Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ. ಈ ಕಡೆ ವಿದ್ಯಾ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ಜೋಪಡಿಲೇ ಕೂತ್ಕೊಂಡಿರ್ತಾಳೆ. ಆಗ ಕ್ವಾಟ್ಲೆ ಅಲ್ಲಿಗೆ ಬಂದು, ಅತ್ಕೆಮ್ಮ ಊಟ ಮಾಡಿದ್ರಾ ಅಂತ ಕೇಳ್ತಾನೆ. ಆಗ ವಿದ್ಯಾ, ಇಲ್ಲ ಕ್ವಾಟ್ಲೆ ಅನ್ನ, ನೀವು ಮಾಡಿದ್ರಾ ಅಂತಾಳೆ. ಆಗ ಕ್ವಾಟ್ಲೆ, ಇಲ್ಲ ಅತ್ಕೆಮ್ಮ ಮಾಡಬೇಕು ಅಂತಾನೆ. ಆಗ ಕ್ವಾಟ್ಲೆ, ಆದರೂ ಏನೇ ಹೇಳಿ ಅತ್ಕೆಮ್ಮ, ಕಾಲು ಮಡಗದೆ ಇರೋಕ್ಕಾಗದಿರೋ ಜಾಗನ ಅರಮನೆ ಅರಮನೆ ಥರ ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ತಾನೆ. ಆಗ ವಿದ್ಯಾ, ನಾವು ಯಾವ ಜಾಗದಲ್ಲಿ ಇರ್ತೀವೋ ಅದೇ ಅರಮನೆ ಆಗಬೇಕು ಅಂತಾಳೆ. ಆಗ ಕ್ವಾಟ್ಲೆ, ಅತ್ಕೆಮ್ಮ ಈ ಶೆಡ್ಡಲ್ಲಿ ಇರೋ ಕೊಳೆನ ತೆಗ್ದಂಗೆ ನಮ್ಮ ಅಣ್ಣ ತಮ್ಮನ ಮನಸ್ಸಲ್ಲಿರೋ ಕೊಳೆನ ತೆಗೆದು ಆದಷ್ಟು ಬೇಗ ಬಿರ್ನೆ ನಮ್ಮ ಮನೆಗೆ ಬಂದುಬಿಡಿ ಅಂತ ಹೇಳ್ತಾನೆ. ಇಲ್ಲಿ ನೋಡಿ, ಎಲ್ಲ ಬೇಡದೇ ಇರೋ ವಸ್ತುನ ತುಂಬಿ ಗಲೀಜು ಮಾಡಿದ್ರು, ಹಾಗೆ ನಮ್ಮ ಅಣ್ಣ ತಮ್ಮನ ತಲೆಯಲ್ಲೂ ಹೀಗೆ ತುಂಬಿದ್ದಾರೆ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ ಹೊರಗಡೆ ಬಂದು ಕೂತ್ಕೊಂಡಿರ್ತಾನೆ. ವಿದ್ಯಾನು ಅಲ್ಲಿಗೆ ಬರ್ತಾಳೆ. ಗೌಡ್ರೆ ಅಂತ ಕರೀತಾಳೆ. ಒಂದು ಕಿತ ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ ಗೌಡ್ರೆ, ನಿಮ್ಮ ಕೋಪದಲ್ಲಿ ನ್ಯಾಯ ಇದೆ ಅಂತ ನಮ್ಗೆ ಗೊತ್ತು ಗೌಡ್ರೆ, ಆದರೆ ಪ್ರಮಾಣ ಮಾಡಿ ಹೇಳ್ತೀನಿ, ಕೆಟ್ಟ ಉದ್ದೇಶ ಇಟ್ಕೊಂಡು ನಾನು ಫೋನ್ ಮಾಡಲಿಲ್ಲ ಅಂತ ಹೇಳ್ತಾಳೆ. ಆಗ ಭದ್ರೇಗೌಡ, ಮಾಡೋದೆಲ್ಲ ಮಾಡಿ ಸಮಜಾಯಿಷಿ ಕೊಡೋಕೆ ಹೆಂಗೆ ಮನಸ್ಸು ಬರ್ತದೆ ನಿನಗೆ ಅಂತ ಕೇಳ್ತಾನೆ. ಮನೆಗೆ ಬಂದ ಏಟಿಗೆ ಗೆದ್ದೆ ಅನ್ಕೋಬೇಡ, ಇನ್ನೂ ಜೀವನದಾಗ ಶಾನೆ ಅನುಭವಿಸೋದಿದೆ ಅಂತಾನೆ. ಆಗ ವಿದ್ಯಾ, ನೀವು ಕೊಡೋ ಶಿಕ್ಷೆನ ಸಂತೋಷವಾಗಿ ಅನುಭವಿಸ್ತೀನಿ ಗೌಡ್ರೆ, ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಅನ್ಕೊತೀನಿ ಗೌಡ್ರೆ ಅಂತ ಹೇಳ್ತಾಳೆ. ಭದ್ರೇಗೌಡ, ನಾನು ಕೊಡಬೇಕು ಅಂತಿರೋ ಶಿಕ್ಷೆ ಇದಲ್ಲ, ಇದಕ್ಕೆ ಈ ಪಾಟಿ ಸಂತೋಷ ಪಡಬೇಡ, ಎಲ್ಲ ಬದಲಾಗ್ತದೆ ಅಂದ್ಕೊಂಡು ಇಷ್ಟೊಂದು ನಾಟಕ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಈ ಜನ್ಮದಲ್ಲಿ ನೀನು ಅನ್ಕೊಂಡಿದ್ದು ನಡೆಯೋಕ್ಕಿಲ್ಲ, ನೀನು ಮಾಡಿರೋ ಪಾಪಕ್ಕೆ ಈ ಶಿಕ್ಷೆ ಎಲ್ಲ ಸಾಲಕ್ಕಿಲ್ಲ ಅಂತ ಹೇಳ್ತಾನೆ. ಆಗ ವಿದ್ಯಾ, ಆಯಿತು ಗೌಡ್ರೆ, ನಿಮ್ಗೆ ಯಾವ ಶಿಕ್ಷೆ ಕೊಟ್ಟರೆ ಸಮಾಧಾನ ಆಗ್ತದೋ ಅದನ್ನೇ ಕೊಡಿ, ಅನುಭವಿಸ್ತೀನಿ ಅಂತ ಹೇಳ್ತಾಳೆ. ಆಗ ಭದ್ರೇಗೌಡ, ನಿನ್ನ ಮಾತು ಕೇಳ್ತಿದ್ರೇ ನನ್ನ ಮೈಯೆಲ್ಲ ಹತ್ಕೊಂಡು ಉರಿತಾ ಇದೆ, ಒಂದು ಕ್ಷಣನೂ ಇಲ್ಲಿ ನಿಂತ್ಕೋಬೇಡ, ಹೊರಟೋಗು ಅಂತ ಹೇಳ್ತಾನೆ. ಆಗ ವಿದ್ಯಾ ಗೌಡ್ರೆ ಅಂತಾಳೆ. ಆಗ ಕೋಪ ಮಾಡಿಕೊಂಡು ಭದ್ರೇಗೌಡ ಏ ಅಂತ ಕಿರಿಸ್ತಾನೆ. ಅನ್ಯಾಯವಾಗಿ ನಾನು ಕೆಟ್ಟವನಾಗಿ ಮಾಡಬೇಡ, ಸುಮ್ಕೆ ಹೋಗಿಲ್ಲಿಂದ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ ಅಲ್ಲಿಗೆ ಓಡ್ ಬಂದು, ಅಣ್ತಮ್ಮ ಯಾಕೆ ಹಿಂಗೆ ಆಡ್ತಾ ಇದೀಯಾ, ವಸಿ ಸಮಾಧಾನ ಮಾಡ್ಕೋ ಅಂತಾನೆ. ಆಗ ಭದ್ರೇಗೌಡ, ನಾನು ಹಂಗಿರ್ಬೇಕು ಅಂದರೆ ಮರ್ವಾದಲಿಂದ ಇಲ್ಲಿಂದ ಹೊಂಟೋಗು ಅಂತ ಹೇಳು ಅಂತ ಹೇಳ್ತಾನೆ. ಅವಳೇನಾದರೂ ಇಲ್ಲೇ ನಿಂತಿದ್ರೆ ನನ್ನ ಕೈಯಾರನೇ ಕತ್ತಿಚ್ಚಿಗೆ ಸಾಯಿಸ್ಬಿಡ್ತೀನಿ ಅಂತ ಹೇಳು ಅಂತಾನೆ. ಆಗ ಕ್ವಾಟ್ಲೆ, ಅಲ್ಲ ಅಂತಮ್ಮ, ಯಾಕೆ ನೀ ಇಷ್ಟೊಂದು ಕಠೋರವಾಗಿ ಮಾತಾಡ್ತಿದೀಯಾ, ನಾನು ಅವ್ರಿಗೆ ಹೇಳ್ತೀನಿ, ನೀನು ಒಳಗೆ ಹೋಗು ಅಂತ ಹೇಳ್ತಾನೆ. ಆಗ ಭದ್ರೇಗೌಡ, ಇದೇ ಕೊನೆ ಕಂಡ್ಲ, ಇನ್ನೊಂದು ಕಿತ್ತ ನಂಗೆ ಮುಖ ತೋರ್ಸಕ್ಕೆ ಬಂದರೆ ಸರಿಗಿರೋಕ್ಕಿಲ್ಲ ಅಂತ ಹೇಳು ಅಂತ ಹೇಳೋಗ್ತಾನೆ. ಆಗ ಕ್ವಾಟ್ಲೆ ಭದ್ರೇಗೌಡ ಹೋದ ತಕ್ಷಣ, ಅದಕ್ಕೆ ನಂಗೆ ಮೊದಲೇ ಗೊತ್ತಿತ್ತು ಅದಕ್ಕೆಮ್ಮ ಹಿಂಗಾಗುತ್ತೆ ಅಂತ, ಆದರೆ ನಿಮ್ಮ ಉತ್ಸಾಹಕ್ಕೆ ಅಡ್ಡಿಯಾಗೋದು ಬೇಡ ಅಂತ ನಾನು ಹೇಳಲಿಲ್ಲ ಅಂತಾನೆ. ಕೋಪ ಅನ್ನೋದು ಕೆಂಡ ಇದ್ದಂಗೆ, ಅದು ಮುಟ್ಟಕ್ಕೆ ಹೋದರೆ ನಮ್ಮನ್ನೇ ಸುಡುತ್ತೆ, ಅದಕ್ಕೆ ಸ್ವಲ್ಪ ತಡಿಬೇಕು ಅಂತ ಹೇಳ್ತಾನೆ.
ಇಲ್ಲ ಅದಕ್ಕೆ ತನಗಾಗೋ ದಾರಿ ಅಂತ ಹುಡುಕ್ಬೇಕು, ಮೊದಲು ಆ ಯೋಚನೆ ಮಾಡಿ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಸುಭಾಷ ಭದ್ರೇಗೌಡನಿಗೆ, ನೀನು ಯಾವುದೇ ಕಾರಣಕ್ಕೂ ಅವಳನ್ನ ಹೆಂಡ್ರು ಅಂತ ಒಪ್ಕೋಬೇಡ, ಅವಳನ್ನು ಈ ಅಟ್ಟಿಯೊಳಗೆ ಬಿಟ್ಕೊಂಡಿರ್ಬೋದು, ಆದರೆ ನಿನ್ನ ಮನಸ್ಸೊಳಗೆ ಮಾತ್ರ ಬಿಟ್ಕೋಬೇಡ. ಹಂಗೇನಾದರೂ ಅವಳ ನೆನಪು ನಿನ್ನ ಮನಸ್ಸಲ್ಲಿದ್ದರೆ ಅದನ್ನು ಈಗಲೇ ಸುಟ್ಟಾಕ್ಬಿಡು ಅಂತಾನೆ. ಹೀಗೆ ಇಲ್ಲಿ ಸಲ್ಲದ್ ಹೇಳ್ತಾ ಅವನ ಮನಸ್ಸಲ್ಲಿ ವಿಷದ ಬೀಜ ಬಿತ್ತಾ ತಗೊಳ್ಳೋಣ ಕುಡಿ ಅಂತ ಎಣ್ಣೆ ಹಾಕ್ಕೊಡ್ತಾನೆ. ಆಗ ಅವ್ನು ಕುಡಿತಾ ಇರಬೇಕಾದ್ರೆ ಅವಳು ಮಾಡಿದ್ದನ್ನು ಯಾರು ಮರೆತರು ನೀನು ಮರಿಬಾರ್ದು ಕಣನ್ನ ಅಂತ ಹೇಳ್ತಿರ್ತಾನೆ. ಈ ಕಡೆ ವಿದ್ಯಾ ತನ್ನ ಹೊಟ್ಟೆಲಿ ಮಗು ಇದೆ ಅಂತ ತಿಳ್ಕೊಂಡು ನಿನ್ನ ಅರಮನೆಯಲ್ಲಿ ಇರಬೇಕಾಗಿದ್ದು ನಿನ್ನ ಈ ಗುಡಿಸ್ಲಲ್ಲಿರೋ ಹಾಗೆ ಆಯಿತು. ನಿಮ್ಮ ತಾತ ನಿಮ್ಮ ಅಪ್ಪ ಏನು ಕೋಪ ಕರಗಿಸೋ ಶಕ್ತಿ ಇರೋದು ನಿನಗೆ ಮಾತ್ರ. ನೀನು ಹೊರಗಿನ ಪ್ರಪಂಚ ನೋಡೋ ಅಷ್ಟರಲ್ಲಿ ಆ ಅಟ್ಟಿಲೇ ಇರ್ತೀಯ ಬಿಡು ಅಂತ ಅನ್ಕೋತಿರ್ತಾಳೆ. ಅದೇ ಸಮಯಕ್ಕೆ ವಿನಂತಿ, ಸಾವಿತ್ರಿ, ಈಶ್ವರಿ, ಚಿತ್ರ ಅಲ್ಲಿಗೆ ಬರ್ತಾರೆ. ಆಗ ವಿನಂತಿ ಸುತ್ತಮುತ್ತಲು ಎಲ್ಲ ನೋಡಿ, ಪರವಾಗಿಲ್ಲ ಕಣತ್ತೆ, ನಮ್ಮ ಮನೆಗೆ ಒಳ್ಳೆ ಕೆಲಸದವಳೆ ಬಂದಿದ್ದಾಳೆ ಬಿಡಿ ಅಂತಾಳೆ. ಆಗ ಈಶ್ವರಿ, ಏಯ್ ನೀನು ಅವತ್ತು ಆ ಗತಿ ಇಲ್ಲದೆ ಇರೋಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಿಸ್ದಾಗಲೇ ಹೇಳಿದ್ದೀನಿ ನಿನ್ನನ್ನು ಮನೆ ಕೆಲಸದವಳಾಗಿ ಮಾಡ್ತೀನಿ ಅಂತ, ಇವತ್ತು ನಿನ್ನನ್ನು ಅದೇ ಸ್ಥಾನದಲ್ಲಿ ನಿಲ್ಲಿಸಿದ್ದೀನಿ ಅಂತಾಳೆ. ಈ ಕಡೆ ಸಾವಿತ್ರಿ, ಅದಕ್ಕೆ ಅನ್ನ ಪಂಚಾಯತಿಂದ ಕರ್ಕೊಂಬಂದೇಟ್ಗೆ ರೇಷ್ಮೆ ಸೀರೆ ಒಡವೆ ಎಲ್ಲ ಕೊಡ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ಲೇನೋ ಅಂತಾಳೆ. ಆಗ ಚಿತ್ರ, ನೀನು ಈ ಮನೆ ಕಾಲಿಡಬಾರ್ದು ಅಂತ ಅಂದ್ಕೊಂಡಿದ್ವು, ಆದರೆ ನಿಮ್ಮಪ್ಪ ನಿನ್ನನ್ನು ಇಲ್ಲಿ ಕಳಿಸಿ ಸವಾಲಾಕಿ ಗೆದ್ಬಿಟ್ಟೆ ಅಂತ ಖುಷಿ ಪಡ್ತಿರ್ಬೋದು, ಆದರೆ ಕಳಿಸಿರೋದು ಸೊಸೆ ಯಾಗೆಲ್ಲ ಕೆಲಸದವಳು ಅನ್ನೋದು ಗೊತ್ತಿಲ್ಲ, ಇದು ಒಂಥರ ಖುಷಿಯಾಗೇ ಇದೆ ಅಂತ ಹೇಳ್ತಾಳೆ. ಆಗ ಈಶ್ವರಿ, ಪಾಪ ನಮ್ಮ ಮನೆ ಕೆಲಸದೊಳಗೆ ಬಟ್ಟೆ ಕೊಡಬೇಕಲ್ವೇ, ನೀನು ಮಾಡೋ ಕೆಲಸಕ್ಕೆ ತಕ್ಕನಾಗಿರೋ ಬಟ್ಟೆನೇ ತಗೊಂಬಂದಿದ್ದೀವಿ, ಹೋಗಿ ಹಾಕೊಳ್ಳವ್ವ, ನೀ ಹೆಂಗೆ ಕಾಣಿಸ್ತೀಯ ಅಂತ ನಾನು ನೋಡಬೇಕು ಅಂತಾಳೆ. ಆಗ ವಿದ್ಯಂಗೆ ಹಳೆ ಸೀರೆ ಹರ್ಕಲ್ ಬ್ಲೌಸು ಕೊಟ್ಟಿರ್ತಾರೆ, ಹಾಕೊಂಡು ಬರ್ತಾಳೆ. ಎಲ್ಲರೂ ಅವಳು ಸುತ್ತ ನಿಂತ್ಕೊಂಡು ಅವಳು ಸುತ್ತಾನೆ ತಿರುಗ್ತಾ ಇರ್ತಾರೆ ಖುಷಿಯಿಂದ. ಆಗ ವಿನಂತಿ ಖುಷಿಯಿಂದ, ವಾವ್ ಸೂಪರ್ ಅತ್ತೆ, ಇವಳು ಯೋಗ್ಯತೆಗೆ ತಕ್ಕನಂತೆ ತಂದಿದ್ದೀರ ಸೂಪರ್ ಅಂತ ಹೇಳ್ತಾಳೆ. ಆಗ ಈಶ್ವರಿ, ವಿನಂತಿ ಪಾಪ ನಮ್ಮ ಮನೆ ಕೆಲಸದವಳು ಏಟೆಲ್ಲ ಕೆಲಸ ಮಾಡ್ತಾಳೆ, ಅವಳಿಗೆ ಇಷ್ಟು ಬಟ್ಟೆ ಕೊಡದೇ ಇದ್ರೆ ಆಗ್ತದಾ ಅಂತಾಳೆ. ಆಗ ಸಾವಿತ್ರಿ, ಅಂದರೆ ಅದಕ್ಕೆ ಇವಳಿಗೆ ಇದೇ ಬಟ್ಟೆ ಶಾಶ್ವತ ಅಲ್ವೇ ಇನ್ಮೇಲೆ ಅಂತ ಹೇಳ್ತಾಳೆ. ನೋಡೋಕೆ ಎರಡು ಕಣ್ಣು ಸಾಲದು ಅಂತ ಎಲ್ಲರೂ ನಗ್ತಾ ಇರ್ತಾರೆ. ಆಗ ವಿದ್ಯಾ ಜೋರಾಗಿ ನಗೋಕೆ ಶುರು ಮಾಡ್ತಾಳೆ. ಆಗ ಈಶ್ವರಿ, ಯಾಕೆ ಹಂಗೆ ನಗ್ತಾ ಇದೀಯಾ ಅಂತಾಳೆ. ಆಗ ವಿದ್ಯಾ ಏನು ಹೇಳಲ್ಲ. ಆಗ ಈಶ್ವರಿ, ನಾ ಕೇಳ್ತಾ ಇರೋದು ನಿನ್ನನ್ನೇ, ಯಾಕೆ ಹೀಗೆ ನಗ್ತಾ ಇದೀಯಾ ಅಂತ ಕೋಪದಲ್ಲಿ ಕೇಳ್ತಾಳೆ. ಆಗ ವಿದ್ಯಾ, ಅಯ್ಯೋ ಶಿವನೇ, ಇದು ಒಳ್ಳೇದಾಯಿತು, ನಗೋದು ಕೂಡ ಅಪರಾಧನಾ ಅಂತಾಳೆ. ಆಗ ಈ ಕಡೆ ವಿನಂತಿ, ಅದೇ ಯಾಕೆ ನಗ್ತಾ ಇದೀಯಾ ಅಂತ ಕೇಳ್ತಾಳೆ. ನನ್ನ ಪರಿಸ್ಥಿತಿ ಹಿಂಗಾಯ್ತಲ್ಲ ಅಂತ ತಲೆಗಿಲ್ಲ ಕೆಟ್ಟೋಯ್ತಾ ಹೆಂಗೆ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಈ ದ್ವೇಷ ಕೋಪ ಎಲ್ಲ ಬೆಂಕಿ ಇದ್ದಂಗೆ, ಮೊದಲು ತಾನು ಹುಟ್ಟಿದ ಜಾಗನ ಸುಟ್ಟು ಆಮೇಲೆ ಬೇರೆ ಜಾಗನ ಸುಡುತ್ತೆ ಅಂತ ನಂಬಿರೋಳು ನಾನು. ನೀವು ನನ್ನ ಸೀರೆ ಒಡವೆನೆಲ್ಲ ಕಿತ್ಕೊಂಡು ನಾನು ಇಲ್ಲಿರಂಗೆ ನೀವು ಮಾಡಿರ್ಬೋದು, ಆದರೆ ನನ್ನ ನಗು, ನನ್ನ ನಂಬಿಕೆ, ನನ್ನ ಆತ್ಮವಿಶ್ವಾಸನ ಕಿತ್ಕೊಳ್ಳೋಕ್ಕಾಗಕ್ಕಿಲ್ಲ ಅಂತ ಹೇಳ್ತಾಳೆ. ನೀವು ತಿಳ್ಕೊಂಡಿರ್ಬೋದು ಈ ಬದುಕು ನಂಗೆ ಹೊಸ್ತು ಅಂತ, ಖಂಡಿತ ಇಲ್ಲ, ಇದಕ್ಕಿಂತ ಬಡತನದಲ್ಲಿ ಬೆಳೆದಿರೋಳು ನಾನು. ಈ ಬಟ್ಟೆಯಿಂದ ನಂಗೆ ಯಾವ ಅವಮಾನನೂ ಆಗ್ತಾ ಇಲ್ಲ ಅಂತಾಳೆ.
ನಾನು ಯಾವತ್ತೂ ಹಿಂಗೆ ಇರಬೇಕು ಅಂತ ಆಸೆ ಮಾಡಿಕೊಂಡು ಬದುಕ್ತೋಳಲ್ಲ. ಇಷ್ಟು ದಿನ ನಿಮ್ಮ ಸರದಿ, ಈಗ ನನ್ನ ಸರದಿ ಅಂತಾಳೆ. ಆಗ ಈಶ್ವರಿಗೆ ಕೋಪ ಮಾಡಿಕೊಂಡು ಏಯ್ ಅಂತ ಕಿರಿಸ್ತಾಳೆ. ಆಗ ಸಾವಿತ್ರಿ ಅದಕ್ಕೆ ಇವಳ್ತವ ಏನು ಮಾತು, ಅದೆಲ್ಲ ಹೆಂಗೆ ಪಡ್ಕೊಂಡ್ಬಿಟ್ಟಾಳು ಅಂತ ನಾವು ನೋಡೋಣ ಬನ್ನಿ ಅಂತಾಳೆ. ಆಗ ಈಶ್ವರಿ, ಇವತ್ತು ಹೇಳ್ತೀನಿ ಕೇಳು, ಇಲ್ಲಿಂದ ನಿನ್ನ ನಿಮ್ಮ ಮಟ್ಟಿಗೆ ಕಳಿಸ್ತೀನಿ ವಿನಃ ನಮ್ಮ ಮನೆಗೆ ಕರ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಹಾಗೆ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೆಯಲ್ಲಿ ಮತ್ತೆ ಎಲ್ಲರೂ ಸೇರಿಕೊಂಡು ಮಾತಾಡ್ತಿರ್ತಾರೆ. ಆಗ ಚಿತ್ರ, ಆದ್ರೂ ಇವಳು ದಿಮಾಕ್ ಇನ್ನೂ ಕರ್ಗೆ ಇಲ್ಲಲ್ಲ, ಈಗಲೂ ಅದೇ ಅಹಂಕಾರ ಅದೇ ಆತ್ಮವಿಶ್ವಾಸದ ಮಾತು ಅಂತ ಹೇಳ್ತಾಳೆ. ಆಗ ಸಾವಿತ್ರಿ ಆ ಜಾಗಕ್ಕೆ ಕಾಲು ಮಡ್ಗಕ್ಕೆ ಆಗ್ತಿರ್ಲಿಲ್ಲ, ಅದನ್ನು ಅಷ್ಟೊಂದು ನೀಟಾಗಿ ಮಾಡಿ ಅವಳು ಎಲ್ಲಿದ್ರೂ ನೆಮ್ಮದಿಯಾಗಿರ್ತೀನಿ ಅಂತ ನಮ್ಗೆ ತೋರಿಸ್ಕೊಟ್ಟಿದ್ದಾಳೆ ಅಂತ ಮಾತಾಡ್ಕೋತಾ ಇರ್ತಾರೆ ಎಲ್ಲರೂ. ಆಗ ಈಶ್ವರಿ ಅವಳು ನಮ್ಮ ಮನೆ ಒಳಗೆ ಕಾಲಿಡ್ದಂಗೆ ನಾನು ನೋಡ್ಕೋತೀನಿ ಅಂತ ಸಂಚು ಮಾಡ್ತಾ ಇರ್ತಾರೆ. ಈ ಕಡೆ ಚಲ್ವ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿರ್ತಾನೆ. ಅವ್ರು ಬಂದು ನಿಮಗೂ ನಿಮ್ಮ ಬೀಗರ ಮನೆಯವ್ರಿಗೂ ಎಲ್ಲ ಕೆಟ್ಟೋಗೋದೆ ಅಂತಲ್ಲ ಅಂತ ಜೋರು ಮಾಡ್ತಾ ಇರ್ತಾರೆ. ಏನೋ ಹೊಸಿ ಜಗಳ ಆಗಿದೆ, ಹಂಗಂದ್ಬಿಟ್ಟು ಸಂಬಂಧನೇ ಕಿತ್ತೋಗದೆ, ಒಂದು ಚಿಕ್ಕ ಮನಸ್ತಾಪ ಅಷ್ಟೇ, ಎಲ್ಲ ಸರಿ ಹೋಗ್ತದೆ ಅಂತ ಹೇಳ್ತಾನೆ. ಆಗ ಅವನು, ಅಪ್ಪ ತಂದೆ, ನಿಮ್ಮ ಸಂಬಂಧ ಸರಿ ಹೋಗಿ ನೀವು ದುಡ್ಡು ವಾಪಸ್ ಕೊಡೋಗಂತ ಕಾಯ್ಕೊಂಡು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಇದೊಂದು ತಿಂಗಳು ಕಾಯ್ತೀನಿ, ಆದಷ್ಟು ಬೇಗ ನಾನು ದುಡ್ಡು ಕೊಡಬೇಕು ಅಂತ ಜೋರು ಮಾಡಿ ಹೋಗ್ತಾನೆ. ಇನ್ನೊಂದು ಕಡೆ ವಿದ್ಯಾ ಹರ್ಕದ ಬಟ್ಟೆ ಬ್ಲೌಸ್ನ ಹಾಕ್ಕೊಂಡು ರಂಗೋಲಿ ಹಾಕ್ತಿರ್ತಾಳೆ. ಅಲ್ಲಿಗೆ ಚಂಪಾ ಬರ್ತಾಳೆ. ಏನಕ್ಕ ನಿನ್ನ ಪರಿಸ್ಥಿತಿ, ಯಾಕೆ ಈ ಥರ ಬಟ್ಟೆ ಹಾಕ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ತಾಯಿ ಥರ ಇರೋ ಈಶ್ವರಿ ಅತ್ತೆ ಕೊಟ್ಟಿದ್ದಾರೆ, ಅದನ್ನ ನಾನು ಹಾಕ್ಕೊಳ್ಳೇಬೇಕಲ್ವಾ ಅಂತ ಹೇಳ್ತಾಳೆ. ಅಷ್ಟಕ್ಕೂ ಬಟ್ಟೆ ಅನ್ನೋದು ಮಾನ ಮುಚ್ಚಕ್ಕೆ ತಾನೇ ಇರೋದು ಚಂಪಾ ಅಂತ ಹೇಳ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ಸಾವಿತ್ರಿ ಅಲ್ಲಿಗೆ ಬರ್ತಾಳೆ. ಇವಳು ವಿದ್ಯಾನ್ ಪರಿಸ್ಥಿತಿ ನೋಡಿ ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತಾಳೆ. ಆಗ ಸಂಚು ಮಾಡ್ತಾ ಅಲ್ಲೇ ಇದ್ದಿದ್ದ ಬಕೆಟ್ನಲ್ಲಿರೋ ನೀರನ್ನ ತಗೊಂಡು ಹಿಂಗೆ ಎಡವಿ ಬೀಳೋ ಥರ ಮಾಡಿ ನೀರನ್ನೆಲ್ಲ ರಂಗೋಲಿ ಮೇಲೆ ಚೆಲ್ಬಿಡ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನನ್ನ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.